ಸೊ ಗೆಳೆಯರೇ, ನಮಸ್ಕಾರ. Welcome to Karnataka Job News YouTube channel. ವೀಕ್ಷಕರೇ, ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಖಾಲಿರುವಂತಹ ವಿವಿಧ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಸೊ ಇದಕ್ಕೆ ಅರ್ಜಿಯನ್ನು ಸಲ್ಲಿಸದೇ ಇರತಕ್ಕಂಥವರು ಕೂಡಲೇ ಅರ್ಜಿಯನ್ನು ಸಲ್ಲಿಸಬಹುದು. ಸೊ ಈ ನೇಮಕಾತಿ ಕುರಿತಂತೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ವಾಚ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದೇ ಮೊದಲ ಬಾರಿಗೆ ನೀವು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಗೆಳೆಯರೆ, National Institute for the Empowerment of Persons with Intellectual Disabilities, ಇದು ಕೇಂದ್ರ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಬರ್ತಕ್ಕಂಥ ಒಂದು ಸಂಸ್ಥೆ. ಇದರಲ್ಲಿ ಖಾಲಿ ಇರುವಂಥ ಕ್ಲರ್ಕ್ ಸೇರಿದಂತೆ ವಿವಿಧ ಹುದ್ದೆಗಳ ನೇಮಕಾತಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿರುತ್ತೆ. ದೇಶದ ವಿವಿಧ ನಗರಗಳಲ್ಲಿ ಇದರ ಒಂದು ಸ್ಪೆಷಲ್ ಎಜುಕೇಷನ್ ಸೆಂಟರ್ಸ್ಗಳು ಕೂಡ ಇದೆ, ರೀಜನಲ್ ಸೆಂಟರ್ಸ್ಗಳು ಕೂಡ ಇದೆ. ಅದರಲ್ಲಿ ಖಾಲಿ ಇರುವಂಥ ಹುದ್ದೆಗಳನ್ನು ಭರ್ತಿ ಮಾಡಲಾಗ್ತಾ ಇದೆ. ಸೊ ಇಲ್ಲಿ NIEPID ಮತ್ತು ಇದರ ರೀಜನಲ್ ಸೆಂಟರ್ಗಳಲ್ಲಿ ಖಾಲಿ ಇರುವಂತಹ ಹುದ್ದೆಗಳನ್ನು ನೋಡೋದಾದರೆ, ಫಸ್ಟು ಲೆಕ್ಚರರ್ ಹುದ್ದೆಗಳು ಇದೆ. ಸೊ ಇದು ಲೀನ್ ವೇಕೆನ್ಸೀಸ್. ಒಟ್ಟು ಇದರಲ್ಲಿ ಒಂದು ಹುದ್ದೆ ಇರುವಂಥದ್ದು. ಅದು ಯಾವುದು? ಲೀನ್ ವೇಕೆನ್ಸಿ ಸಂಬಂಧಪಟ್ಟಿರ್ತಕ್ಕಂಥದ್ದು, ಸ್ಪೆಷಲ್ ಎಜುಕೇಷನ್. ಹಾಗೆ ಲೆಕ್ಚರರ್ ಇನ್ ರಿಹೆಬಿಲಿಟೇಷನ್ ಅಂತೇಳಿ ಸೈಕಾಲಜಿ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಹುದ್ದೆ ಇದೆ. ಅದೇ ರೀತಿಯಾಗಿ ಹಿಂದಿ ಟ್ರಾನ್ಸ್ಲೇಟರ್ ಅಂತೇಳಿ ಒಂದು ಹುದ್ದೆ ಇದೆ. ಹಾಗೆ ಸೊ ಈ ಲೆಕ್ಚರರ್ಸ್ಗೆ ಸಂಬಂಧಪಟ್ಟ ವಿಷಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಮುಗಿಸಿರಬೇಕು. ಹಾಗೆ ಇಂಗ್ಲೀಷ್ ಮತ್ತು ಹಿಂದಿ ಅಥವಾ ಯಾವುದಾದ್ರೂ ಒಂದು ನಾಲೆಜ್ ಗೊತ್ತಿರಬೇಕು ಅನ್ನುವಂಥದ್ದು ಇದೆ. ಗರಿಷ್ಠ ವಯೋಮಿತಿ ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ 35 ವರ್ಷ. ಹಾಗೆ ವೆಕೇಶ್ನಲ್ ಇನ್ಸ್ಟ್ರಕ್ಟರ್ ಅಂತೇಳಿ ಒಂದು ಪೋಸ್ಟ್ ಇದೆ. 35 ಇಯರ್ಸ್ ಇದರ ಮ್ಯಾಕ್ಸಿಮಮ್ ಏಜ್ ಲಿಮಿಟು. ಹಾಗೆ ಕುಕ್ ಒಂದು ಪೋಸ್ಟ್ ಇರುತ್ತೆ OBC ಅವರಿಗೆ. ಇದಕ್ಕೆ 10ನೇ ತರಗತಿ ಅಥವಾ ಈಕ್ವಿಲೆಂಟ್ ಕ್ವಾಲಿಫಿಕೇಷನ್ ಆಗಿರಬೇಕು, 2 ವರ್ಷಗಳ ಎಕ್ಸ್ಪೀರಿಯನ್ಸ್ ಇರಬೇಕಾಗುತ್ತೆ. 35 ವರ್ಷ ಗರಿಷ್ಠ ವಯೋಮಿತಿ. ಇನ್ನು NIEPID regional centre ಸಿಕಂದ್ರಾಬಾದ್ನಲ್ಲಿ ಇರ್ತಕ್ಕಂಥ ಹುದ್ದೆಗಳು. ಇಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಹುದ್ದೆಗಳಿದೆ. ಸೊ ಅಸಿಸ್ಟೆಂಟ್ ಪ್ರೊಫೆಸರ್ ಪೀಡಿಯಾಟ್ರಿಕ್ಸ್ ಇದೆ. ಸೊ ಇದಕ್ಕೆ ಮೆಡಿಕಲ್ ಡಿಗ್ರಿ ಅಥವಾ MD qualification ಆಗಿರಬೇಕು ಸಂಬಂಧಪಟ್ಟ ಡಿಸಿಪ್ಲಿನಲ್ಲಿ. ಹೀಗೆ CRC ದಾವಣಗೆರೆಯಲ್ಲಿ ಇರುವಂಥ ಹುದ್ದೆಗಳು. ಇಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ PMR ವಿಭಾಗದಲ್ಲಿದೆ. ಸೊ ಇದಕ್ಕೆ MBBS ಮತ್ತು PG degree ಇನ್ನು ಸಂಬಂಧಪಟ್ಟ ವಿಷಯದಲ್ಲಿ ಆಗಿರಬೇಕು ಅಂತ ಇದೆ. ಗರಿಷ್ಠ 56 ವರ್ಷದವರು ಕೂಡ ಅರ್ಜಿಯನ್ನು ಹಾಕ್ಬೋದು. ಹಾಗೆ ವರ್ಕ್ಶಾಪ್ ಸೂಪರ್ವೈಸರ್ ಅಂತೇಳಿ ಒಂದು ಪೋಸ್ಟ್ ಇದೆ. ಇದಕ್ಕೆ PUC qualification ಆಗಿರಬೇಕು ಮತ್ತು ಡಿಪ್ಲೊಮಾ ಅಥವಾ ಸರ್ಟಿಫಿಕೇಟ್ ಕ್ವಾಲಿಫಿಕೇಷನ್ ಕೂಡ ಆಗಿರಬೇಕಾಗತ್ತೆ. ಇದರ ವೇತನವನ್ನು ಕೊನೆಯದಾಗಿ ಕೊಡಲಾಗಿದೆ, 35,000 ರೂಪಾಯಿ ಇದೆ.
CRC ನೆಲ್ಲೂರಿನಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಇನ್ PMR ಡಿಪಾರ್ಟ್ಮೆಂಟಲ್ಲಿ ಇರುವಂಥದ್ದು. ಇದಕ್ಕೆ MBBS, PG degree ಅಥವಾ ಡಿಪ್ಲೊಮಾ ಇನ್ PMR ಆಗಿರಬೇಕು. 75,000 ರೂಪಾಯಿ ವೇತನ ಇರುತ್ತೆ. Assistant professor in clinical psychology ಒಂದು ಪೋಸ್ಟ್ ಇದೆ. MPhil in clinical ಅಥವಾ ರಿಹೆಬಿಲಿಟೇಷನ್ ಸೈಕಾಲಜಿ ಆಗಿರಬೇಕು ಅನ್ನುವಂಥದ್ದಿದೆ. ಮತ್ತು ಈಕ್ವಲೆಂಟ್ ಕ್ವಾಲಿಫಿಕೇಷನ್ ಕೇಳಿದ್ದಾರೆ. ಮತ್ತು ಪೋಸ್ಟಲ್ ಎಕ್ಸ್ಪೀರಿಯನ್ಸ್ ಕೂಡ ಬೇಕಾಗುತ್ತೆ. ಲೆಕ್ಚರರ್ ಇದು ಅಕ್ಯುಪೇಷನಲ್ ಥೆರಪಿಯಲ್ಲಿ ಒಂದು ಪೋಸ್ಟ್ ಇದೆ. ಇದಕ್ಕೆ ಮಾಸ್ಟರ್ ಇನ್ ಅಕ್ಯುಪೇಷನಲ್ ಥೆರಪಿ ಆಗಿರಬೇಕು. 60,000 ರೂಪಾಯಿ ವೇತನ ಇರುತ್ತೆ. ವರ್ಕ್ಶಾಪ್ ಸೂಪರ್ವೈಸರ್ ಒಂದು ಪೋಸ್ಟ್ ಇದೆ. PUC ಅಥವಾ ಈಕ್ವಲೆಂಟ್ ಆಗಿರಬೇಕಾಗತ್ತೆ. ಹಾಗೆ CRC Rajnandgaon regional centre ಅಂತೇಳಿ. ಸೊ ಇದು ಅಸಿಸ್ಟೆಂಟ್ ಪ್ರೊಫೆಸರ್ PMR ವಿಭಾಗದಲ್ಲಿ ಖಾಲಿ ಇದೆ. ಹಾಗೆ ಲೆಕ್ಚರರ್ ಫಿಸಿಯೋಥೆರಪಿಲಿದೆ. ಇದಕ್ಕೆ ಮಾಸ್ಟರ್ಸ್ ಇನ್ ಫಿಸಿಯೋಥೆರಪಿ ಆಗಿರಬೇಕು. 60,000 ರೂಪಾಯಿ ವೇತನ ಇರುತ್ತೆ. ಹಾಗೆ ಅಕ್ಯುಪೇಷನಲ್ ಥೆರಪಿಲಿ ಖಾಲಿ ಇದೆ. ಅಡ್ಮಿನಿಸ್ಟ್ರೇಟಿವ್ ಆಫೀಸರಲ್ಲೂ ಕೂಡ ಒಂದು ಪೋಸ್ಟ್ ಖಾಲಿ ಇರುತ್ತೆ. ಇದಕ್ಕೆ ಪೋಸ್ಟ್ ಗ್ರಾಜ್ಯುಯೇಟ್ ಡಿಗ್ರಿ ಅಥವಾ MBA qualification ಆಗಿರಬೇಕು. 50,000 ರೂಪಾಯಿ ವೇತನ ಇದೆ. ಅಕೌಂಟೆಂಟ್ ಪೋಸ್ಟ್ ಇದೆ. ಲೆಕ್ಕಿಗ ಒಂದು ಪೋಸ್ಟ್ ಇದೆ. ಕಾಮರ್ಸ್ ಅಂದರೆ BCom ಆಗಿರಬೇಕು. 3 ಇಯರ್ ಎಕ್ಸ್ಪೀರಿಯನ್ಸ್ ಬೇಕಾಗುತ್ತೆ. 45,000 ರೂಪಾಯಿ ವೇತನ ಇದೆ. ಹಾಗೆ ವರ್ಕ್ಶಾಪ್ ಸೂಪರ್ವೈಸರ್ ಒಂದು ಪೋಸ್ಟ್ ಇದೆ. ಇದಕ್ಕೆ PUC ಅಥವಾ ಈಕ್ವಿಲೆಂಟ್ ಆಗಿರಬೇಕು. 2 ಇಯರ್ ಎಕ್ಸ್ಪೀರಿಯನ್ಸ್ ಬೇಕಾಗುತ್ತೆ. 35,000 ರೂಪಾಯಿ ವೇತನ ಇರುತ್ತೆ. ಇನ್ನು CRC ಬೆಂಗಳೂರಲ್ಲಿ ಡೈರೆಕ್ಟರ್ ಒಂದು ಪೋಸ್ಟ್ ಇದೆ. ಸೊ ಇದಕ್ಕೆ post graduate degree in special education ಅಥವಾ ಯಾವುದೇ ಇನ್ನಿತರ ವಿಷಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಮುಗಿಸಿರಬೇಕು. 90,000 ರೂಪಾಯಿ ವೇತನ ಇದೆ ಇದಕ್ಕೆ. ಹಾಗೆ ಅಸಿಸ್ಟೆಂಟ್ ಪ್ರೊಫೆಸರ್ PMR ಒಂದು ಪೋಸ್ಟ್ ಇದೆ. ಅಸಿಸ್ಟೆಂಟ್ ಪ್ರೊಫೆಸರ್ ಸ್ಪೀಚ್ ಒಂದು ಪೋಸ್ಟ್. ಇದಕ್ಕೆ post graduate degree in speech and hearing ಆಗಿರಬೇಕು ಅನ್ನುವಂಥದ್ದು. 75,000 ರೂಪಾಯಿ ವೇತನ ಇದೆ. ಕ್ಲಿನಿಕಲ್ ಸೈಕಾಲಜಿಯಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಖಾಲಿ ಇದೆ, ಒಂದು ಪೋಸ್ಟು. ಇದಕ್ಕೆ MPhil in clinical ಅಥವಾ ರಿಹೆಬಿಲಿಟೇಷನ್ ಸೈಕಾಲಜಿ ಆಗಿರಬೇಕು. 75,000 ರೂಪಾಯಿ ವೇತನ ಇದೆ. Assistant professor in special education, ಇದಕ್ಕೆ MEd qualification ಆಗಿರಬೇಕು. ಹಾಗೆ ಲೆಕ್ಚರರ್ ಆಕ್ಯುಪೇಷನಲ್ ಥೆರಪಿ ಒಂದು ಪೋಸ್ಟ್ ಇದೆ. ಫಿಸಿಯೋಥೆರಪಿ ಒಂದು ಪೋಸ್ಟ್ ಇದೆ. ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಒಂದು ಪೋಸ್ಟ್ ಇದೆ. ಇದರ ಡೀಟೇಲ್ಸ್, ಕ್ವಾಲಿಫಿಕೇಷನ್ ಹೇಳಿದ್ದೀನಿ ಆಲ್ರೆಡಿ. ರಿಹೆಬಿಲಿಟೇಷನ್ ಆಫೀಸರ್ಸ್ ಅಂತೇಳಿ ಒಂದು ಪೋಸ್ಟ್ ಇದೆ. ಇದಕ್ಕೆ post graduate degree in social work ಅಥವಾ ಸೋಷಿಯಾಲಜಿ ಅಥವಾ MDRA ಅಥವಾ ಸೈಕಾಲಜಿ ಆಗಿರಬೇಕಾಗತ್ತೆ. ಹಾಗೆ ಪ್ರೋಸ್ಥೆಟಿಸ್ಟ್, ಆರ್ಥೋಟಿಸ್ಟ್ ಅಂತೇಳಿ ಒಂದು ಪೋಸ್ಟ್ ಇದೆ. ಡಿಗ್ರಿ ಇನ್ ರಿಲೆವೆಂಟ್ ಡಿಸಿಪ್ಲಿನ್ ಆಗಿರಬೇಕು. ಹಾಗೆ ಅಸಿಸ್ಟೆಂಟ್ ಪೋಸ್ಟ್ ಇದೆ ಒಂದು, ಗ್ರ್ಯಾಜುಯೇಷನ್ ಆಗಿರಬೇಕು. ಕ್ಲಿನಿಕಲ್ ಅಸಿಸ್ಟೆಂಟ್ ಅಂತೇಳಿ ಒಂದು ಪೋಸ್ಟ್ ಇದೆ. ಇದಕ್ಕೆ BSc in concern subject. ಹಾಗೆ ಕ್ಲಿನಿಕಲ್ ಅಸಿಸ್ಟೆಂಟ್ ಡೆವಲಪ್ಮೆಂಟ್ ಥೆರಪಿಸ್ಟ್ ಅಂತೇಳಿ ಒಂದು ಪೋಸ್ಟ್ ಇದೆ. ಇದಕ್ಕೆ post graduate diploma in early intervention ಅಥವಾ ಬ್ಯಾಚುಲರ್ ಇನ್ ಅಕ್ಯುಪೇಷನಲ್ ಥೆರಪಿ ಅಥವಾ ಬ್ಯಾಚುಲರ್ ಇನ್ ರಿಹೆಬಿಲಿಟೇಷನ್ ಸೈನ್ಸ್ ಅಥವಾ ಈಕ್ವಲೆಂಟ್ ಕ್ವಾಲಿಫಿಕೇಷನ್, ಜೊತೆಗೆ BEd special education. ಹಾಗೆ ಅಕೌಂಟೆಂಟ್ ಒಂದು ಪೋಸ್ಟ್ ಇದೆ. ಸ್ಪೆಷಲ್ ಎಜುಕೇಟರ್ ಒಂದು ಪೋಸ್ಟ್ ಇದೆ. ವೆಕೇಷನಲ್ ಇನ್ಸ್ಟ್ರಕ್ಟರ್ ಒಂದು ಪೋಸ್ಟ್ ಇದೆ. ವರ್ಕ್ಶಾಪ್ ಸೂಪರ್ವೈಸರ್ ಒಂದು ಪೋಸ್ಟ್ ಇದೆ. ಕ್ಲರ್ಕ್ ಒಂದು ಪೋಸ್ಟ್ ಇದೆ. ಇದಕ್ಕೆ PUC ಆಗಿರಬೇಕು, ಟೈಪಿಂಗ್ ನಾಲೆಜ್ ಗೊತ್ತಿರಬೇಕು. 25,000 ರೂಪಾಯಿ ವೇತನ ಇದೆ.
ಸೊ ಅಪ್ಲಿಕೇಶನ್ ಫೀಸ್ ₹500 ಇದೆ. 500 ರೂಪಾಯಿನ ನೀವು DD ಮೂಲಕ ಪಾವತಿಯನ್ನು ಮಾಡಬೇಕಾಗತ್ತೆ. SC, ST, women, PH ಕೆಟಗರಿಗಳಿಗೆ ಈ ಒಂದು ಅಪ್ಲಿಕೇಶನ್ ಫೀಸ್ ಇರೋದಿಲ್ಲ, ಅವರಿಗೆ ಫ್ರೀ ಇರುತ್ತೆ. Selection ಮೆಥಡ್ ಒಂದು ರಿಟನ್ ಎಕ್ಸಾಮಿನೇಷನ್ ಇರುತ್ತೆ. 80% ಮಾರ್ಕ್ಸ್ ಅವರು ಈ ಒಂದು ರಿಟನ್ ಟೆಸ್ಟಲ್ಲೇ ಕನ್ಸಿಡರ್ ಮಾಡುವಂಥದ್ದು. ನಿಮ್ಮ ಕ್ವಾಲಿಫಿಕೇಷನಿಂದ 10 ಮಾರ್ಕ್ಸು ಮತ್ತು ಎಕ್ಸ್ಪೀರಿಯನ್ಸಿಂದ 10 ಮಾರ್ಕ್ಸ್ ಇರುತ್ತೆ. ಸೊ ಅಪ್ಲಿಕೇಶನ್ ಕಳಿಸ್ತಕ್ಕಂಥದ್ದು ಅಪ್ಲಿಕೇಶನ್ ಫಾರ್ಮ್ ಇದೆ. ಸೊ ಅದನ್ನು ಡೌನ್ಲೋಡ್ ಮಾಡಿಕೊಂಡು, ಪ್ರಿಂಟ್ ತೊಗೊಂಡು, ಅದನ್ನು ಫಿಲ್ ಮಾಡಿ, ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಅಟ್ಯಾಚ್ ಮಾಡಿ, ಸೊ ಕೊನೆಯ ದಿನಾಂಕದ ಒಳಗಾಗಿ ನೀವು ಇಲ್ಲಿ ನೀಡಿರ್ತಕ್ಕಂಥ ವಿಳಾಸಕ್ಕೆ ಕಳಿಸ್ಕೊಡ್ಬೇಕಾಗತ್ತೆ. ಸೊ ಅಪ್ಲಿಕೇಶನ್ನ ಕಳಿಸ್ಕೊಡ್ತಕ್ಕಂತಹ ಒಂದು ಕೊನೆಯ ದಿನಾಂಕ ಅಂತಂದರೆ 11-7-2025. ಸೊ ವಿಳಾಸ ಅಂತಂದರೆ Director, NIEPID, Manovikas Nagar, Secunderabad 500009. ಈ ವಿಳಾಸಕ್ಕೆ 11-7-2025ಕ್ಕೆ ಒಳಗಾಗಿ ಕಳಿಸ್ಕೊಡಿ. ಇದರಲ್ಲಿ ಅಪ್ಲಿಕೇಶನ್ ಫಾರ್ಮ್ನ ಸರಿಯಾಗಿ ಫಿಲ್ ಮಾಡಿ, ಜೊತೆಗೆ ಎಲ್ಲ ಎಜುಕೇಷ್ನಲ್ ಮತ್ತು ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ಸ್ಗಳನ್ನು ಅಟೆಸ್ಟೆಡ್ ಮಾಡಿ, ಅದಕ್ಕೆ ಜೊತೆಗೆ ಸೇರಿಸಿ, ಅಪ್ಲಿಕೇಶನ್ ಮೇಲೆ, ಅಂದರೆ ಆ ಎನ್ವಲಪ್ ಮೇಲೆ ನೀವು ಯಾವುದಕ್ಕೆ ಅಪ್ಲಿಕೇಶನ್ ಸಬ್ಮಿಷನ್ ಮಾಡ್ತಿದ್ದೀರಿ ಅದರ ಹೆಸರನ್ನು ಬರೀರಿ. ಇದು ಗೆಳೆಯರೆ, NIEPID social welfare ಡಿಪಾರ್ಟ್ಮೆಂಟ್ನಲ್ಲಿ ಖಾಲಿ ಇರತಕ್ಕಂಥ ವಿವಿಧ ಹುದ್ದೆಗಳ ನೇಮಕಾತಿ ಕುರಿತಾಗಿರ್ತಕ್ಕಂಥ ಮಾಹಿತಿ. ಸೊ ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಸಿಗ್ತೀನಿ. ನಮಸ್ಕಾರ.